ನಮಸ್ತೆ everyone, my name is Saitesh. Today we are doing interview. ತಾತ 20 ವರ್ಷದಿಂದ ಗುರುಜಿ ಹತ್ರ ಬಂದು ಅವರ ಶುಗರ್ ಕಾಯಿಲೆ ಕಮ್ಮಿ ಆಗಿದೆ ಮತ್ತು ಅವರು ಫಿಟ್ ಆಗಿದ್ದಾರೆ. ತಾತ, ನಿಮ್ಮ ಹೆಸರು?
ನನ್ನ ಹೆಸರು ಸಂಗನ ಬಸಪ್ಪ ಗೂಡ್ಲೂರು, ಸಾಕಿನ ಶ್ರೀರಾಮನಗರ. ನಾವು ಗುರೂಜಿ ತಲೆ ನಾವು ಬರಕತ್ತಿಗೆ ಒಂದು 20 ವರ್ಷದಿಂದ ನಾವು ಗುರೂಜಿ ನಾವು ಇದೈತೆ. ಅವ್ರ ತಲೆ ಎಲ್ಲ ಅವ್ರ ತಲೆ ಏನಪ್ಪ ಧ್ಯಾನ ಯೋಗ ಎಲ್ಲ ಅವ್ರ ಕಡೆ ಕಲ್ತೀವ್ರಿ ನಾವು. ಈಗ ನನಗೆ ಒಂದು 2012ರಾಗ ಒಂದು ಗ್ಯಾಂಗ್ರಿಂಗ್ ಆಗಿತ್ತು, ಗ್ಯಾಂಗ್ರಿಂಗ್ ಕಾಲು ಗ್ಯಾಂಗ್ರಿಂಗ್ ಆಗಿತ್ತು. ಇದು 300 350 ಶುಗರ್ ಇರ್ತಿತ್ತು. ಇವ್ರಿಂದ ಧ್ಯಾನಲಿದ್ದ ಧ್ಯಾನ ಏನು ಗುರುಜಿ ನಮ್ಗೆ ಏನಿದ್ರೆ ಧ್ಯಾನ, ಒಟ್ಟು ಧ್ಯಾನ ಮಾಡು, ಯೋಗ ಮಾಡು ಅಂತ ಹೇಳ್ಕೊಟ್ರು. ಆ ಯೋಗ ಧ್ಯಾನಲಿದ್ದನ ನಮಗೆಲ್ಲ ಶುಗರ್ ಕಡಿಮೆ ಆಗಿ ಎಲ್ಲ ಆರಾಮದೇನ್ರಿ. ಇದು ಮಾಡಿ ಆರಾಮದೇನ್ರಿ. ಮತ್ತು ನಾವು ಏನೇ ಇದ್ರು ನಮ್ಮ ಮನೆ ಸಮಸ್ಯೆ ಇದ್ರೆ ಗುರುಜಿ ತಲೆ ಬರ್ತೀವಿ, ಗುರುಜಿ ತಲೆ ಬಗೆಹರ್ಸ್ಕೊಂಡ್ ಹೋಕ್ಕಿವಿ ನಾವು. ನಮ್ಮ ಗುರುಜಿ ತಲೆ ಬಂದು ಗುರುಜಿಲ್ದ ನಾವು ಯಾರ ಕಡೆ ತೋರ್ಸಾಗಲ್ಲ. ಒಂದು ಸಣ್ಣ ಹುಡ್ರು ಆರಾಮಿಲ್ಲಕ್ಕೆ ಸಹಿತ ಗುರುಜಿ ತಲೆ ಬಂದು ತಾಯ್ತ ಕಟ್ಸ್ಕೊಂಡು ಹೋಗಿ ಆಮೇಲೆ ಅವ್ರ ತಲೆ ನಮ್ದೇನ್ರಿ ಎಕ್ಸಾಂಪಲ್ ನಮ್ಮದೇ ಬೇರೆದಲ್ಲ. ನಮ್ಮ ಎರಡನೇ ಮಗಳಿಗೆ ಎಷ್ಟಂದ್ರೆ ಎರಡು ಹೆಣ್ಮಕ್ಳಾಯ್ತು. ಎರಡು ಹೆಣ್ಮಕ್ಳು ಆದ್ಮೇಲೆ 9 ವರ್ಷ ಗಂಡು ಬೇಕು ಗಂಡು ಬೇಕಂತ ನಾವು ಬೇಡ್ಕಂದ್ರ 9 ವರ್ಷದ ಮೇಲೆ ಒಂದು ನಾವು ಗಂಡು ಬೇಡ್ಕಂದ್ರ ಎರಡು ಗಂಡು ಹುಟ್ಟಿದ್, ಎರಡು ಗಂಡು ಇವ್ರ ಮಾರ್ಗದರ್ಶನದಿಂದ ಎರಡು ಮಕ್ಕಳು ನಮ್ಗೆ, ಎರಡು ಮಕ್ಕಳಾಗಿ ಎರಡು ಗಂಡು ಮಕ್ಕಳಾಗ್ಯಾವ. ಈಗ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆರಾಮದೀವಿ, ನಾವೆಲ್ಲ ಆರಾಮದೀವಿ. ಈಗ ನಾವು ಗುರೂಜಿಯವರು ಹೇಳಿಕೊಟ್ಟ ರೇಖಿ ಧ್ಯಾನದಿಂದ ರೇಖಿ ಮಂತ್ರದಿಂದ ನಾವು ಎಲ್ಲ ಮಾಡ್ತೀವಿ. ನಮಗೆಲ್ಲ ಕಾಯಿಲೆಗಳು ಎಲ್ಲ ವಾಸಿ ಆಗ್ತಾವ ನಮ್ಮ ಮನ್ಯಾಗ. ನಾವು ಯಾವುದಿದ್ರಲ್ಲಿ ಗುರುಜೆಲ್ಲ ಬರ್ತೀವಿ, ಎಲ್ಲ ಗುರುತಲ್ಲಿ ತೋರಿಸ್ತೀವಿ ನಾವು ಗುರುತಲ್ಲ.
Thank you. Please subscribe, share and click bell button. Thank you.